ಇವತ್ತಿನ ಆಧುನಿಕ ಯುಗದಲ್ಲಿ ವಿಜ್ಞಾನ ಎಷ್ಟೇ ಮುಂದುವರಿದರೂ ರಕ್ತ ತಯಾರಿಸಲು ಬರೋದಿಲ್ಲ. ದೇಹದ ಅಂಗಾಂಗಗಳನ್ನು ಒಬ್ಬರಿಂದ ಮತ್ತೊಬ್ಬರಿಗೆ ಬದಲಾಯಿಸಬಹುದು, ಆದರೆ ತಯಾರಿಸಲು ಬರೋದಿಲ್ಲ. ರಕ್ತದಾನ ಪವಿತ್ರ ಕಾರ್ಯವಾಗಿದೆ. ರಕ್ತದಲ್ಲಿ ಬೇರೆ ಬೇರೆ ಗುಂಪುಗಳಿರಬಹುದು, ಆದರೆ ರಕ್ತಕ್ಕೆ ಯಾವುದೇ ಜಾತಿ ಭೇದವಿಲ್ಲ. ರಕ್ತದಾನದಿಂದ ಗರ್ಭಿಣಿಯರಿಗೆ, ಪ್ರಾಣಾಪಾಯದಲ್ಲಿರುವ ಮನುಷ್ಯನ ಜೀವ ಉಳಿಸಲು ನೆರವಾಗುತ್ತದೆ ಎಂದು ನದಿ ಇಂಗಳಗಾಂವದ ಗುರುಲಿಂಗ ದೇವರಮಠ ಸಿದ್ದಲಿಂಗ ಸ್ವಾಮೀಜಿಗಳು ಹೇಳಿದರು. ಅವರು ಹಾರುಗೇರಿ ಪಟ್ಟಣದ ಶಿಕ್ಷಣ ಪ್ರಸಾರಕ ಮಂಡಳದ ಆವಾರದಲ್ಲಿ ಎಂಪಿಎಂ ರಾಯಬಾಗ್ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಮತ್ತು ವೈದ್ಯಕೀಯ ಸಂಶೋಧನಾ ಕೇಂದ್ರ ಬೆಳಗಾವಿ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರದಲ್ಲಿ ಮಾತನಾಡಿದ ಅವರು, ರಕ್ತದಾನ ಎಷ್ಟು ಶ್ರೇಷ್ಠವಾಗಿದೆಯೋ ದೇಹದಾನವೂ ಅಷ್ಟೇ ಶ್ರೇಷ್ಠವಾಗಿದೆ ಎಂದರು.
ಮಂಡಳ ಕೂಡ ರಕ್ತದಾನ ಶಿಬಿರದಲ್ಲಿ ಕೈ ಜೋಡಿಸಿದೆ. ಇಂತಹ ಸಂದರ್ಭಕ್ಕೆ ತಾವು ಯಾವ ರೀತಿ ಅಭಿಮತವನ್ನು ವ್ಯಕ್ತಪಡಿಸ್ತೀರಿ?
ಏನಂದ್ರೆ ಅಂದ್ರ ಭಾಳ ದಿವಸದಿಂದ ಬೇಡಿಕೆ ಇತ್ತು, ರಾಯಬಾಗ್ ಒಂದು ಆ ಕಡೆ ಈ ಕಡೆ ಮಾಡಿದ್ದೆವು.
ಯಾವ
ಆದ್ರ ಕೆಲವೊಂದು ಹಿಂದೆ ನಾವು ಯಾರ್ಯಾರು ಕೊಟ್ಟಿದ್ದೀವಿ ವೈಯಕ್ತಿಕ ಹೋಗಿ ಅವ್ರ ರಕ್ತ ಅಲ್ಲಿ ಇಲ್ಲಿ ಮಾರೋದು ಅದು ಮಾಡಿದ್ವು. ಅದಕ್ಕಾಗಿ ಈ ಸರಿ ಮಾಡಿದ ನಂತರ ಒಂದು ಸಂಸ್ಥಾ ಕೊಡ್ಬೇಕು, ಕೆ ಎಲ್ ಇ ಸಂಸ್ಥಾ ಕೊಡ್ಬೇಕು. ಮತ್ತೆ ನನಗೂ ಸ್ವಲ್ಪ ಆರೋಗ್ಯ ಅಸ್ವಸ್ಥ ಇದ್ದಾಗ ಭಾಳ ಒಳ್ಳೇದು ಚೆನ್ನಾಗಿ ನೋಡ್ಕೊಂಡ್ರೆ ಎಲ್ಲ ಡಾಕ್ಟರ್ಗಳ, ಚೇರ್ಮನ್ರ, ಪ್ರಭಾಕರ್ ಕೋರೆ ಸಾವ್ಕಾರ ಎಲ್ಲರೂ ನೋಡ್ಕೊಂಡ್ರು. ಅವ್ರಿಗೆ ಅದನ್ನ ಅನುಕೂಲ ಏನ್ ಮಾಡಕ್ ಬರ್ತೈತಿ ನಮ್ಮ ಶಾಲಿ ವತಿಯಿಂದ, ಸಂಸ್ಥೆ ವತಿಯಿಂದ ಅದನ್ನ ಮಾಡಕ್ ಪ್ರಯತ್ನ ಮಾಡತ್ತಿದ್ವಿ. ಯಾಕಂದ್ರೆ ಅದು ರಕ್ತದಾನ ಈಗ ಸಾಧಾರಣ ಎಲ್ಲರಿಗೂ ಪರ್ಟಿಕ್ಯುಲರ್ಲಿ ಅದು ಸಣ್ಣ ಹುಡುಗರಿಗೆ ಅದು ಡಿಸೀಸ್ ಇದ್ದಾಗ ಕಂಟಿನ್ಯೂಸ್ ಮಂತ್ಲಿ ಬೇಕಾಗ್ತೈತಿ ಬ್ಲಡ್.
ಬಾಗಲ ಬಂದ.
ಸೊ ಆ ಬ್ಲಡ್ ಗ್ರೂಪ್ ಅನ್ನ ಅದ ಇದು ಐಡೆಂಟಿಫೈ ಮಾಡಿ ಅಟ್ಲೀಸ್ಟ್ ವರ್ಷಕ್ಕೊಮ್ಮೆ ಮಾಡಿ ನಮ್ಮ ಸಿಬ್ಬಂದಿ ಕಡೆ ಎಷ್ಟು ಆಕೈತೆ ಅಷ್ಟು ಒಂದು ಐದಾರು ನೂರು ಸ್ಟಾಫ ಸ್ಟೂಡೆಂಟ್ಸ್ ಎಲ್ಲರೂ ಕೂಡಿ ಮಾಡಿಸಿ ಕೇಲಿ ಸಂಸ್ಥಾಕ್ಕೆ ಅದನ್ನ ನಾವು ಒಪ್ಪಿಸ್ಬಿಡ್ತೇವೆ. ಸರಿಯಾಗಿ ಅದು ಉಪಯೋಗ ಆಗತ್ತೆ. ಮತ್ತು ಅಲ್ಲಿ ಕೊಟ್ಟವ್ರು ಅಷ್ಟೇ ಅಲ್ಲ, ಯಾರು ಬೇಕಾದವ್ರು ಬಂದು ಅದನ್ನು ಬ್ಲಡ್ ಅಲ್ಲಿ ಪಡ್ಕೋಬಹುದು ಆ ಗ್ರೂಪ್ ವೈಸ್.
ಎಷ್ಟು ಸಂಸ್ಥೆಗಳು
ಈಗ ತಮ್ಮ ಹುಟ್ಟುಹಬ್ಬದ ನಿಮಿತ್ತವಾಗಿದೆ ನಿಮ್ಮ.
ಏನ್ರಿ ಪುಸ್ತಕದಾಗ ಅಷ್ಟು ಜನ ಅದಾರ, ಬರ್ತಾರ ಕರೆದ್ರ.
ಇಲ್ಲ, ಎಷ್ಟು ಸಂಸ್ಥೆಗಳು ಭಾಗಿಯಾಗ್ಯದವ್ರು ಇದ್ರಲ್ಲಿ?
ಏ, ಎಲ್ಲ ಸಂಸ್ಥೆ ಕರ್ನಾಟಕ ಏರಿಯಾದವ್ರು ಎಷ್ಟದಾರು, ನಮ್ಮ ಸಂಸ್ಥಾದ ಕರ್ನಾಟಕ ಏರಿಯಾದ ಕಮಿಟಿಗಳು ಎಷ್ಟದ, ಒಂದು ಐವತ್ತು ಸಂಸ್ಥಾದ ಮ್ಯಾಲ್ ಬಂದಾರ.
ಹೌದು.
ಮುಕ್ತ ಮನಸ್ಸಿನಿಂದ ರಕ್ತದಾನಿಗಳು ರಕ್ತವನ್ನ ದಾನ ಮಾಡ್ಲಿಕ್ಕೆ ಮುಕ್ತ ಮನಸ್ಸಿನಿಂದ
ಅವ್ರ ಬಗ್ಗೆ ಏನು?
ಹೌದು ಹೌದ್ರಿ, ಅವ್ರಿಗೇನು ಭಾಳ ಅವ್ರದ್ದು, ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ತಾನು, ಮಾಡ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ.
ರಕ್ತದಾನಿಗಳು ರಾ- ದಾನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಏನ್ ಹೇಳಿ ಕೆಲಸ ಬರ್ತೀರಿ?
ಯಾರಿಗೆ ರಕ್ತ ಅವ್ರದ್ದು ಹೋಗಿ ಅವ್ರು ಬೆನಿಫಿಷರೀಸ್ ಯಾರ್ದಾರ ಯಾರಿಗೆ ಹೋಗ್ತಾ ತಲುಪ್ತತಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಅಪೇಕ್ಷೆ ಇರುತ್ತೆ.
ಎಷ್ಟನೇ ದಿನ ರಕ್ತದಾನ ಶಿಬಿರ?
ಎಷ್ಟನೇ ನಿಮ್ಮ
ಎಷ್ಟನೇ
ಒಂದೇ ಒಂದೇ ದಿವಸ ರೀ ಸೊ ಮಾಡ್ತೀವಿ.
ಸಂಸ್ಥೆಯಿಂದ ಎಷ್ಟು ಎಷ್ಟು
ಒಮ್ಮೆ ರಾಯಬಾಗ್ ಮಾಡಿರ್ತೀವಿ, ಮದವಾಗಿ ಮಾಡಿರ್ತೀವಿ.
ಅದರ ಎಷ್ಟನೇ ವರ್ಷದ ಇದು ರಕ್ತದಾನ ಶಿಬಿರ?
ಸಾಧಾರಣ ಒಂದು ಏಳೆಂಟು ವರ್ಷ ಆಗಿರ್ಬೇಕು ಮಾಡಕ್ಕೆ.
ಏಳು ಎಂಟು ವರ್ಷ. ಪ್ರತಿ ವರ್ಷ ಪ್ರತಿಕ್ರಿಯೆ ಚಲೋ ಸಿಗ್ತದ್ರಿ?
ಚಲೋ ಸಿಗ್ತೈತ್ರಿ. ಆದ್ರೆ ಕೆಲವೊಂದ್ಸರಿ ನಮ್ಗ ಅದು ಸರಿ ಅನಿಸ್ಲಿಲ್ಲ. ಯಾರ್ಯಾರಿಗೂ ಕೊಲ್ಹಾಪುರ ನಿಪ್ಪಾಣಿ ಹತ್ತಿದ್ ಕೊಟ್ಟ ಬಂದು ಹೋದ್ ಮಾರಿ ಮಾರ್ಕೊಂಡ್ ಬಿಟ್ರು.
ಹಾ.
ಬ್ಲಡ್ ಕಾಸ್ಟ್ಲಿನೂ ಇರ್ತೈತಿ. ಅದಕ್ಕಾಗಿ ಈಗ ಒಂದು ಸಂಸ್ಥೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ, ಸಾರ್ವಜನಿಕ ಎಲ್ಲರಿಗೂ ಅಲ್ಲಿ ಬೆನಿಫಿಟ್ ಆಗ್ಲಿ ಅಂತ.
ಅಂದ್ರೆ ಅಂದ್ರೆ
ಎಷ್ಟು ಜನ ರಕ್ತ ದಾನ ಮಾಡೋದು?
ನಮ್ಮ ಅಂದಾಜು ಒಂದು ಐದ್ನೂರು ಮಂದಿ ಆಗ್ಬೋದು.
ಅಂದ್ರೆ ಕೆಎಲ್ಇ ಬಗ್ಗೆ ನಿಮ್ಮ ಅಭಿಪ್ರಾಯ ಒಳ್ಳೆಯದೆ ಅಂತ?
ಅಲ್ಲ, ಅಂದ್ರೆ ಸಂಸ್ಥೆ ಕೊಟ್ಟಂಗ ಆಕೈತಿ, ಯಾರಿಗ ಇಂಡಿವಿಜುವಲ್ ಅಲ್ಲ, ಒಂದು ಆರ್ಗನೈಸೇಷನ್ ಹೋಗ್ತೈತಿ.
ಹಾ ಹಾ.
ಅಲ್ಲಿ ಯಾರು ಯಾರಾದ್ರೂ ಬ್ಲಡ್ ಬೇಕಾದವ್ರು ಹೋಗಿ ಅದು ತಗೋಬಹುದು.
ಕೈಲಿ ಪ್ರತಿ ಹೆಚ್ಚಿನ ಕೈಲಿ ಏನು ಉಪಯೋಗ ಸರ್ ಅದು?
ಹೌದು ರೀ. ಇದು ಎಲ್ಲ ಡೊನೇಟ್ ಮಾಡಿದ್ದು ಬ್ಲಡ್ ನಾವು ಈಗ ಡೆಲಿವರಿಗೆ ಆಗ್ತಾ ಹೊತ್ತಿಗೆ ಬೇಕು. ಈ ಇಂಪಾರ್ಟೆಂಟ್ ಕಾರ್ಡಿಯಾಕ್ ಹಾರ್ಟ್ ಸರ್ಜರಿ ಇರ್ತೈತಿ, ಅವ್ರಿಗೆ ರಕ್ತ ಬೇಕು. ಎಮರ್ಜೆನ್ಸಿ ಆಕ್ಸಿಡೆಂಟ್ ಆಗಿದ್ದ ಮಂದಿಗೇನು ರಕ್ತ ಕೊಡಬೇಕು. ಮತ್ತು ಈ ಥಲಸೆಮಿಯಾ ಮತ್ತು ಇದು ಮಕ್ಕಳು ಅವರಿಗೆ ಪ್ರತಿ ತಿಂಗಳ ರಕ್ತ ಹಾಕಬೇಕು. ಅವ್ರಿಗೆ ಜೀವ ಉಳಿಸಬೇಕಾದ್ರ ಅವ್ರಿಗೆ ಪ್ರತಿ ತಿಂಗಳ ರಕ್ತ ಹಾಕಬೇಕು. ಅದಕ್ಕಾಗಿ ಇದು ಬ್ಲಡ್ ಎಲ್ಲ ಇವ್ ಡೊನೇಟ್ ಮಾಡಿದ್ದ ಅವ್ರಿಗೆ ಎಲ್ಲರಿಗೆ ನಾವು ಕೊಡ್ತೀವಿ.
ಇದು ಬ್ಲಡ್ ಡೊನೇಟ್ ಮಾಡಿದ ಬ್ಲಡ್ ರೀ ಕೈಲಿ ಎಷ್ಟು?
ಇಲ್ಲ, ನಾವು ಎಲ್ಲ ಹೊರಗಿಂದ ಪೇಷಂಟ್ಸ್ ಇದ್ರು ನಾವು ಕೊಡ್ತೀವಿ. ಮೆಜಾರಿಟಿ ನಮ್ಮ ಕೆ ಎಲ್ ಹಾಸ್ಪಿಟಲ್ ಇರ್ತೈತಿ. ಯಾರೇ ಹೊರಗಿನ ಎಮರ್ಜೆನ್ಸಿ ಬೇಕಾದ್ರೆ ನಾವು ಅದು ನಾವು ಕೊಡ್ತೀವಿ.
ಸರ್, ಎಷ್ಟು ಫ್ರೀ ಆಗ್ತಾವ ಮತ್ತೆ?
ಫ್ರೀ ಇಲ್ಲ, ಕೊಡ್ಲಾಕ್ ಬರುದಿಲ್ಲ. ಯಾಕಂದ್ರ ನಮ್ದು ಟೆಸ್ಟಿಂಗ್ ಕಾಸ್ಟ್ ಇರ್ತೈತಿ, ಬ್ಯಾಗ್ಸ್ ಕಾಸ್ಟ್ ಇರ್ತೈತಿ. ಅದ ನಾವು ಬೇಸಿಕ್ ಕಾಸ್ಟ್ ಅಷ್ಟ ತಗೋತೀವಿ ಈ ಬ್ಯಾರೆದವ್ರಿಗೆ. ಮತ್ತು ಕರೆ ಥೆಲೆಸಿಮಿಯಾ ಮಕ್ಕಳು ಯಾರು ಇರ್ತಾರೋ ಅವರಿಗೆ ನಾವು ಒಂದು ರೂಪಾಯಿನೂ ಚಾರ್ಜ್ ಮಾಡೋದಿಲ್ಲ, ಅವ್ರಿಗೆ ಫ್ರೀ ಕೊಡ್ತೀವಿ.
ಸರ್, ಈ ಸಂಸ್ಥೆ ಈ ಸಂಸ್ಥೆ ಕೈ ಕೊಡ್ತಿರಲ್ಲ, ಈ ಸಂಸ್ಥೆ ಬಗ್ಗೆ ಏನು ಅನ್ಸ್ತದೆ?
ಅವ್- ಈ ಸಂಸ್ಥೆ ನಮ್ಮ ಪ್ರತಿ ವರ್ಷ ಇವರು ಬ್ಲಡ್ ಡೊನೇಷನ್ ಕ್ಯಾಂಪ್ ಅರೇಂಜ್ ಮಾಡ್ತಾರ. ಮತ್ತ ಇವ್ರದ್ದು ಸಂಖ್ಯೆ, ಡೊನೇಷನ್ ಸಂಖ್ಯೆನೂ ಚೆನ್ನಾಗಿರ್ತೈತೆ. ಇವ್ರದ್ದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಮ್ಯಾಲ ಇವ್ರ ಡೊನೇಟ್ ಮಾಡ್ತಾರ.
ಶಿಕ್ಷಣ
ಸರ್, ಈಗ ಡೊನೇಟ್ ಮಾಡಿದಂತ ಮಾಡಿರ್ತಾರಲ್ರಿ ಇವ್ರಿಗೆ ನೀವು ಸರ್ಟಿಫಿಕೇಟ್ ಕೊಡ್ತೀರಿ.
ಹಾ,
ನೆಕ್ಸ್ಟ್ ಇವರಿಗೆ ರಕ್ತ ಬೇಕಾದ್ರೆ ನೀವು ಫ್ರೀ ಮಾಡಿ ಕೊಡ್ತೀರೋ ಅಥವಾ ಏನ ಚಾರ್ಜ್ ಮಾಡ್ತೀರಿ?
ಇದು ಥೆಲೆಸಿಮಿಯಾ ಪೇಷಂಟ್ ಸಲುವಾಗಿ ಟೋಟಲಿ ಫ್ರೀ ಇರ್ತೈತಿ. ಈ ರಕ್ತ ಕೊಟ್ಟಿದ್ದವ್ರು ಯಾರಿಗೆ ನಾವು ಒಂದ ಸರ್ಟಿಫಿಕೇಟ್, ಒಂದ್ ಕಾರ್ಡ್ ಕೊಡ್ತೀವಿ. ಅದ ಕಾರ್ಡ್ ತಗೊಂಡ್ ಬಂದ್ರ ಅವರಿಗೆ ಮಿನಿಮಮ್ ಚಾರ್ಜ್ ದಾಗ ನಾವು ಕೊಡ್ತೀವಿ. Just testing cost, actually testing cost ನಮಗೆ ಎರಡ್ ಸಾವಿರಕ್ಕಿಂತ ಹೆಚ್ಚಿರ್ತೈತಿ.
ಹಾ.
ಖರೆ ಅದು ನಾವು ಫೋರ್ ಹಂಡ್ರೆಡ್ ಇಲ್ಲಾಂದ್ರೆ ಸಿಕ್ಸ್ ಹಂಡ್ರೆಡ್ ಚಾರ್ಜ್ ಅಷ್ಟು ಮಾಡಿ ನಾವು ಕೊಡ್ತೀವಿ.
ತಮ್ಮ ಹೆಸರು ಸರ್?
ನಾ doctor Vitthal Mane, medical officer, K L hospital blood bank.
ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ತ್ರಿಕಾಲ ಪಾಟೀಲ್, ನಿರ್ದೇಶಕರಾದ ಭಾಗ್ಯಶ್ರೀ ಪಾಟೀಲ್, ಕಾರ್ಯದರ್ಶಿ S S Singadi, doctor Girish Naragonda, Rajashekhar Patil, doctor Shrimati Bane, Basanagouda Asangi, Jayapala Naganur, Hanumantha Yalashetti, ಪ್ರಾಚಾರ್ಯ doctor L S Dharmatti, K S Kamble Umarani, Jogannavar H S ಉಪಸ್ಥಿತರಿದ್ದರು.
ಎಲ್ಲ ವಿದ್ಯಾರ್ಥಿಗಳನ್ನು ನೋಡಿದ ಕೂಡಲೇ ನೀವೆಲ್ಲರೂ ಒಂದೊಂದು ಆಗಿದೆ ಅಂತಂದ್ರೆ ಎಷ್ಟೋ ಜನರ ಪ್ರಾಣವನ್ನ ನಾವು ಇಲ್ಲಿ ಕುಂತು ಉಳಿಸಿದಂತೆ ಆಗ್ತದೆ. ಈ ರಕ್ತವನ್ನು ನಾವು ಕೊಂಡು ತಗೋತೀವಿ ಅಂದ್ರೆ ಸಿಗುವಂತದ್ದಲ್ಲ. ಆಮೇಲೆ ಯಾವ ಒಂದು ಮಿಸ್ಟೇರಿಯಲ್ಲಿ ನಾವು ರಕ್ತವನ್ನು ತಯಾರು ಮಾಡಕ್ಕಾಗುವುದಿಲ್ಲ. ಭಗವಂತ ಕೊಟ್ಟಿರ್ತಕ್ಕಂತ ಶ್ರೇಷ್ಠವಾಗಿರ್ತಕ್ಕಂತ ಒಂದು ಉದರದ ಮುಖಾಂತರ, ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಭಗವಂತ ಕೊಟ್ಟಿರುವಂತ ಅನ್ನ ಪಚನಾಗಿ ರಕ್ತ ತಯಾರಾಗ್ತದ ಹೊರತು, ಆದ್ರೆ ಹೊರಗೆ ಎದರಿಂದ ನಾವು ರಕ್ತವನ್ನು ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು ಭಗವಂತ ಕೊಟ್ಟಿರ್ತಕ್ಕಂಥ ಇದೊಂದು ಕೊಡುಗೆ. ಈ ಶರೀರವನ್ನ ನಾವು ಬಹಳ ಜೋಪಾನವಾಗಿ ಮತ್ತು ಇದನ್ನ ಯಾವ ರೀತಿ ಉಪಯೋಗ ಮಾಡ್ಕೋಬೇಕು ಅನ್ನುವಂತ ಒಂದು ಕಲ್ಪನೆಯನ್ನಿಟ್ಟುಕೊಂಡು ಬದುಕನ್ನ ಮಾಡಬೇಕು. ಈ ಶರೀರದಲ್ಲಿರ್ತಕ್ಕಂಥ ಒಂದೊಂದು ಅವಯವಗಳು ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಈ ಅವಯವಗಳನ್ನ ನಾವು ಹೊರಗೆ ಕೃತಕವಾಗಿ ತಯಾರು ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ಮಾನವ ಶರೀರದಿಂದ ಮಾನವ ಶರೀರದ ಮುಖಾಂತರನೇ ತಯಾರಾಗಬೇಕು. ಆ ನಿಟ್ಟಿನಲ್ಲಿ ಭಗವಂತ ಎಲ್ಲವನ್ನು ಗೌಪ್ಯವಾಗಿಟ್ಟಾನ ಈ ಶರೀರದ ಅಂಗಗಳನ್ನು. ನಾವು ಎಷ್ಟೋ ವೈದ್ಯಕೀಯ ಕ್ಷೇತ್ರದಲ್ಲಿ ಮುಂದುವರೆದಿದ್ರು ಸಹಿತ ನಾವು ಒಬ್ಬರ ಅಂಗಾಂಗಗಳನ್ನ ತೆಗೆದು ಒಬ್ಬರಿಗೆ ಹಾಕಬಹುದು. ಆದ್ರೆ ಒಂದು ಅಂಗಾಂಗವನ್ನು ತಯಾರು ಮಾಡಲಿಕ್ಕೆ ನಮ್ಮ ಕೈಲೇ ಸಾಧ್ಯ ಇಲ್ಲ. ಅದು ಭಗವಂತನ ಒಂದು ಕೊಡುಗೆ. ಅದು ಅದು ಬಹಳ ಗೌಪ್ಯವಾಗ್ಯದ. ಒಂದು ಕಣ್ಣಾಗಲಿ, ಆಮೇಲೆ ಶ್ರವಣೇಂದ್ರಿಯ ಆಗಿರ್ತಕ್ಕಂಥ ಕಿವಿ ಆಗಲಿ, ಆಮೇಲೆ ಮೂಗು, ನಾಲಿಗೆ, ಚರ್ಮ, ಇವುತರ ಒಂದು ಅದ್ಭುತವಾಗಿರ್ತಕ್ಕಂಥ ಕ್ರಿಯೆಗಳನ್ನು ಭಗವಂತ ಸೃಷ್ಟಿ ಮಾಡಿಕೊಟ್ಟ. ಮೈ ತುಂಬ ಎಲ್ಲ ಚರ್ಮದ, ಆದ್ರೆ ನಾಲಿಗೆಯಲ್ಲಿ ಇರುವಂತಹ ಚರ್ಮಕ್ಕೂ ಮತ್ತು ಮೈ ಮೇಲಿರ್ತಕ್ಕಂಥ ಚರ್ಮಕ್ಕೂ ಬಹಳ ವ್ಯತ್ಯಾಸ. ಈಗ ನಾವ್ ಯಾವುದೇ ಒಂದು ರುಚಿ ಅಂದ್ರೆ ಷಡ್ ರಸಗಳು ಅಂತ ಹೇಳ್ತಾರೆ. ಆರು ತರದ ರುಚಿಗಳನ್ನ ನಾವು ಸ್ವೀಕಾರ ಮಾಡ್ತೀವಿ ದಿನನಿತ್ಯ. ಸಿಹಿ, ಒಗರು, ಕಹಿ, ಆಮೇಲೆ ಉಪ್ಪು, ಖಾರ, ಹುಳಿ, ಇಂಥ ಆರು ಷಡ್ರಸಗಳನ್ನು ಗುರುತಿಸುವಂತಹ ಶಕ್ತಿ ಈ ನಾಲಿಗೆಗೆ ಮಾತ್ರ ಸಾಧ್ಯ. ಬೇರೆ ಚರ್ಮದ ಮೇಲೆ ಹಾಕಿದ್ರೆ ಗೊತ್ತಾಗೋದಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ಭಗವಂತನ ಈ ಒಂದು ಕೃಪಾಪೋಷಿತವಾಗಿರ್ತಕ್ಕಂಥ ಈ ಶರೀರ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಈಗ ಏನಾದರೂ ಒಬ್ಬ ವ್ಯಕ್ತಿಗೆ ಆಕಸ್ಮಿಕವಾಗಿರ್ತಕ್ಕಂಥ ಒಂದು ಕಾಯಿಲೆ ಇರಲಿ ಅಥವಾ ಏನಾದರೂ ಒಂದು ಆಕ್ಸಿಡೆಂಟ್ ಆಗಿ ಏನೋ ಆಗಿ ರಕ್ತದ ಕೊರತೆ ಇರ್ತದೆ, ಆದ್ರೆ ನಾವು ರಕ್ತವನ್ನ ತಯಾರು ಮಾಡಿ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಆ ಮನುಷ್ಯನ ಜೀವವನ್ನ ನಾವು ಉಳಿಸಬೇಕು ಅಂತಂದ್ರೆ ನಾವೆಲ್ಲ ಆರೋಗ್ಯವಂತರಾಗಿರ್ತಕ್ಕಂಥ ಮನುಷ್ಯರು, ವಿದ್ಯಾರ್ಥಿಗಳಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ಯಾರೋ ಆಗಿರ್ಲಿ, ಆದ್ರೆ ನೀವು ದಾನವನ್ನ ಮಾಡಿದ್ರಿ ಅಂದ್ರೆ ಒಬ್ಬ ಜೀವವನ್ನ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಇನ್ನೊಂದು, ಈ ರಕ್ತದಲ್ಲಿ ಬ್ಲಡ್ ಗ್ರೂಪ್ಗಳದಾವ, ಬೇರೆ ಬೇರೆ ಗ್ರೂಪ್ಗಳದ ಹೊರತು ಆದ್ರೆ ಆ ರಕ್ತದಲ್ಲಿ ಜಾತಿ ಭೇದ ಇಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬ ಮನುಷ್ಯನ ಶರೀರದಲ್ಲಿ ತಯಾರಾಗುವಂತಹ ರಕ್ತ ಗ್ರೂಪ್ಗಳಾಗಿ ಬೇರೆ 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 ಆಗ್ತದೆ ಹೊರತು ಆದ್ರೆ ಜಾತೀಯತೆಯಿಂದ ಬೇರೆ ಬೇರೆ ಆಗೋದಿಲ್ಲ. ಒಬ್ಬ ಮುಸ್ಲಿಂ ವ್ಯಕ್ತಿ ಆಗಿರಲಿ, ಒಬ್ಬ ಜೈನ ಆಗಿರಲಿ, ಒಬ್ಬ ಬ್ರಾಹ್ಮಣ ಆಗಿರಲಿ, ಒಬ್ಬ ಲಿಂಗಾಯತ ಆಗಿರಲಿ, ಒಬ್ಬ ವೀರಶೈವ ಆಗಿರಲಿ, ಎಲ್ಲರೂ ರಕ್ತವನ್ನು ಯಾರೋ ಕೊಟ್ಟಿದ್ರು ಯಾವ ಜಾತಿಯ ಮನುಷ್ಯನಿಗೆ ಆ ರಕ್ತವನ್ನು ನಾವು ಕೊಟ್ಟಾಗ ಆ ಮನುಷ್ಯ ಬದುಕ್ತಾನ. ಆ ರಕ್ತ ಯಾವತ್ತೂ ಇವ ಈ ಜಾತಿಯವ, ಈ ಜಾತಿಯವ, ಇವ ಮೇಲ, ಇವ ಕೀಳ ಅಂತಕ್ಕಂತ ಭೇದ ಆ ರಕ್ತದಲ್ಲಿ. ಗ್ರೂಪವನ್ನು ಪರೀಕ್ಷೆ ಮಾಡಿ ಹಾಕಬಹುದಷ್ಟೇ, ಆದ್ರೆ ರಕ್ತದಲ್ಲಿ ಯಾವತ್ತೂ ಭೇದ ಇರೋದಿಲ್ಲ. ಅದಕ್ಕಾಗಿ ನಾವು ಮನುಷ್ಯರಾಗಿ ಭಗವಂತ ಕೊಟ್ಟಿರ್ತಕ್ಕಂತ ಈ ಶ್ರೇಷ್ಠವಾದ ಶರೀರವನ್ನು, ಅದಕ್ಕಾಗಿ ಶರಣ ಹೇಳ್ತಾರೆ, ಆ ಕೂಡಲ ಸಂಗಮ ಇರ್ತಕ್ಕಂತ ಈ ಪ್ರಸಾದ ಕಾಯ ಅಂತ ಬರೀತಾರೆ. ನೋಡ್ರಿ, ಇಲ್ಲಿ ಎಷ್ಟೋ ತರದ ಆಹಾರಗಳನ್ನ ನಾವು ಸ್ವೀಕಾರ ಮಾಡಿದ್ರು ಸಹಿತ ಆ ಆಹಾರವೆಲ್ಲ ರಕ್ತವಾಗಿ ಗ್ರೂಪ್ಗಳ ಮುಖಾಂತರ ಬೇರಾದ್ರೂ ಸಹಿತ ಒಬ್ಬ ವ್ಯಕ್ತಿಗೆ ಆ ರಕ್ತವನ್ನ ನಾವು ಕೊಟ್ಟಾಗ ಆ ರಕ್ತ ಆ ಮನುಷ್ಯನ ಬದುಕಿಸ್ತದೆ. ಆ ನಿಟ್ಟಿನಲ್ಲಿ ಇವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಕ್ತವನ್ನು ಕೊಡುವುದರಿಂದ ನಮಗೇನಾದ್ರೂ ತೊಂದರೆ ಆಗ್ತದ ಅಂತ ನಿಮಗೆ ಅನಿಸ್ಬೋದು. ಆದ್ರೆ ಈ ಶರೀರದಲ್ಲಿ ಒಂದು ಶ್ರೇಷ್ಠವಾದ ಏನು ಗುಣ ಇದ್ದಾನೆ ಭಗವಂತ ಅಂತಂದ್ರೆ, ನೀವು ಎಷ್ಟು ರಕ್ತವನ್ನು ಕೊಟ್ಟಿರ್ತೀರಲ್ಲ ಅಷ್ಟು ರಕ್ತವನ್ನ ಈ ಶರೀರ ಮತ್ತು ಒಂದೇ ತಿಂಗಳೊಳಗೆ ತಯಾರು ಮಾಡ್ಕೋತದ. ಆದ್ರೆ ನಮ್ಮಲ್ಲಿ ಇರ್ತಕ್ಕಂತ ರಕ್ತ ಹೆಚ್ಚಿಗೆ ಆಗುವಂತಂದ್ರೆ ಆರೋಗ್ಯಕ್ಕೆ ಹಾನಿಕರವಾಗಿರ್ತದೆ. ಆ ನಿಟ್ಟಿನಲ್ಲಿ ವೈದ್ಯಕೀಯ ತಪಾಸಣೆ ಮುಖಾಂತರ ಒಳ್ಳೆಯ ಆರೋಗ್ಯವಂತರಾಗಿರ್ತಕ್ಕಂತ ಪ್ರತಿಯೊಬ್ಬರು ರಕ್ತದಾನವನ್ನ ಮಾಡೋದ್ರ ಜೊತೆಗೆ ನೀವೆಲ್ಲ ಒಂದು ಜೀವನ ಉಳಿಸ್ಲಿಕ್ಕೆ ಸಶಕ್ತರಾಗಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಈ ನಮ್ಮ ಸಂಸ್ಥೆ ಮತ್ತು ನಮ್ಮ ಕೆ ಇ ಸಂಸ್ಥೆಯ ಈ ಸಂಯುಕ್ತ ಆಶ್ರಯದಲ್ಲಿ ಇರ್ತಕ್ಕಂತ ಈ ಬ್ಲಡ್ ಡೊನೇಟ್ ಏನದಲ್ಲ, ಇದನ್ನ ನೀವೆಲ್ಲರೂ ನಿಮ್ಮ ಮನಸ್ಸಿಚ್ಛ ಮಾಡ್ರಿ.
Sanju Byakode, K N N Kannada news, Raibag.